ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾ ಇದ್ರು, ನಮ್ಮ ಮನೇಲೂ tailoring machine ಇದೆ, ಬಟ್ ನಮಗೆ ಯೂಸ್ ಮಾಡೋದಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಕೆಲವೊಂದು ಅದನ್ನು ಯಾವ ರೀತಿ ಯೂಸ್ ಮಾಡೋದು ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ತಿಳಿಸ್ಕೊಡಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಇದ್ರು. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ಸ್ಟಿಚಿಂಗ್ ಮಿಷಿನು ನಂದು. ಇದು ಕ್ವಿಕ್ ಸ್ಟಿಚ್ ಮಿಷಿನ್ ಅಂತ ಉಷಾ ಕಂಪ್ನಿಯವ್ರದ್ದು. ಇಲ್ಲಿ ನೋಡ್ತಾ ಇರ್ಬೋದು, ಉಷಾ ಕಂಪ್ನಿಯವ್ರದ್ದು ಕ್ವಿಕ್ ಸ್ಟಿಚ್ ಮಿಷಿನ್ ಅಂತ. ನಾನು ತೊಗೊಂಡು ಆಲ್ರೆಡಿ ಏಳು ವರ್ಷ ಆಯಿತು. ಏಳು ವರ್ಷದಿಂದ ಆಲ್ಮೋಸ್ಟ್ ಒಂದೆರಡು ವರ್ಷ ಗ್ಯಾಪ್ ಆಗಿದೆ ಅನಿಸುತ್ತೆ. ಅದಾದಮೇಲೆ ನಾನು ಯೂಸ್ ಮಾಡ್ತಾ ಇದ್ದೀನಿ. ಅದು ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಅವಾಗವಾಗ ಸರ್ವಿಸಿಂಗ್ ಈ ಥರ ಎಲ್ಲ ಮಾಡಿಸ್ಕೊಂಡು ಅಂದರೆ ತುಂಬ ಚೆನ್ನಾಗಿರುತ್ತೆ, ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ವಿತ್ ಮೋಟರ್ ಕೂಡ ಇರುತ್ತೆ ಇದಕ್ಕೆ. ನಾವು ಮೋಟರ್ ಬೇಕು ಅಂದರೆ ಕುಂಡ್ರಿಸ್ಕೋಬೋದು, ಇಲ್ಲಾಂದರೆ ಹಾಗೆ ಪೆಡಲ್ ಕೂಡ ಮಾಡ್ಕೋಬೋದು. ಪೆಡಲ್ ಇದಿರುತ್ತೆ ಏನು ಈ ಥರ ಪೆಡಲಲ್ಲಿ ಇದು ಕೂಡ ಮಾಡ್ಕೋಬೋದು. ಇಲ್ಲಿ ನೋಡಿ, ಮಾಮೂಲಿ ದಾರ ಬರುತ್ತಲ್ಲ, ಹಾಕ್ಕೊಂಡು ಕಾಲಲ್ಲಿ ಕೂಡ ಮಾಡ್ಕೋಬೋದು. ಇಲ್ಲ ನಮಗೆ ಬೇಕು ಅಂದರೆ ಮೋಟರ್ ಕೂಡ ಇರುತ್ತೆ ನೋಡಿ, ಮೋಟರ್ ಕೂಡ ಇದಕ್ಕೆ ಫಿಕ್ಸ್ ಮಾಡ್ಕೋಬೋದು. ನಿಮಗೆ ಎರಡು ಆಪ್ಷನ್ ಕೂಡ ಇರುತ್ತೆ ಇದರಲ್ಲಿ. ಬಟ್ ಏನು ಅಂದರೆ ಇದು ಸ್ವಲ್ಪ ಫಾಸ್ಟ್ ಇರುತ್ತೆ. ಮೋಟರ್ಗೂ ಕೂಡ ಇದು ಓಕೆ ನಡೆಯುತ್ತೆ. ಮೋಟರ್ ಫಿಕ್ಸ್ ಮಾಡಿಕೊಂಡ್ರು ಕೂಡ ರನ್ ಆಗೋದಕ್ಕೆ ಹಾಗೆ ಫಾಸ್ಟ್ ಇರುತ್ತೆ. ಇದರಲ್ಲಿ ಬೆಟರ್ ಒಟ್ನಾಗ ಇದು ಸ್ವಲ್ಪ ಮನೆಯಲ್ಲಿ ಸ್ಟಿಚಿಂಗ್ ಮಾಡೋರಿಗೆ, ಅಂದರೆ ಮಾಮೂಲಿ ಬಟ್ಟೆ ಎಲ್ಲ ಸ್ಟಿಚಿಂಗ್ ಮಾಡೋರು ಕೂಡ ಓಕೆ, ಇದು ಚೆನ್ನಾಗೇ ಮಾಡ್ಬೋದು. ದಿನಕ್ಕೆ ಒಂದು ನಾಲ್ಕೈದು ಬ್ಲೌಸ್ ಹೊಲಿಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಇನ್ನೂ ಜಾಸ್ತಿ ಕೂಡ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇರೋದಿಲ್ಲ, ರನ್ ಆಗುತ್ತೆ, ಚೆನ್ನಾಗಿದೆ. ನಾನು ತುಂಬ ದಿವಸ ಆಯಿತು, ಏಳು ವರ್ಷ ಆಯಿತು. ಅದರಲ್ಲಿ ಹೇಳ್ತೀನಲ್ಲ, ಆಲ್ಮೋಸ್ಟ್ ಯೂಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆ. ಈಗ ಬನ್ನಿ ಒಂದೊಂದೇ ಪಾರ್ಟ್ಸ್ ಎಲ್ಲ ತೋರಿಸ್ಕೊಡ್ತೀನಿ ಮಷೀನಲ್ಲಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದು ಹೆಡ್ಡು, ಮಷಿನ್ದು ಹೆಡ್ ಏನಿರುತ್ತೆ ಹೆಡ್ಡು. ನಂದು ನೇಮ್ ಬರ್ದಿದ್ದೆ ನೋಡಿ, ಚಂದು ಅಂತ. ನಾನು ತೊಗೊಂಡಾಗ ಇದು ಪರ್ಮನೆಂಟ್ ಮಾರ್ಕರಲ್ಲಿ ಬರ್ದಿರೋದು, ಅದು ಇನ್ನೂ ಹಾಗೆ ಇದೆ. ಆಯಿಲ್ ಹಾಕಿರೋದು ಹೋಗಲ್ಲ ಅನಿಸುತ್ತೆ. ಹಾಗಾಗಿ ನೆಕ್ಸ್ಟ್ ಇದು ಬಂದೆ ವೀಲ್. ಪೆಡಲ್ ಕೂಡ ಮಾಡ್ಬೋದು, ಆರಾಮಿರುತ್ತೆ ಪೆಡಲ್ ಮಾಡೋಕ್ಕೂ ಕೂಡ. ಬಟ್ ನಾನು ತೊಗೊಂಡಾಗೇನೆ ಒಂದೇ ಸರಿ ಮೋಟರ್ನ ಫಿಕ್ಸ್ ಮಾಡಿಸ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಮೋಟರ್ ಇರೋದ್ರಿಂದ ಆರಾಮಾಗಿ ಹೊಲಿಬೋದು ಬಟ್ಟೆಗಳ್ನ. ಹಾಗೆ ಇದರಲ್ಲಿ ಪಾರ್ಟ್ಸ್ ಅಂದರೆ ಇಲ್ಲಿ ನೋಡಿ, ಇದು ನೀಡಲು, ಇದು ನೀಡಲ್ದು ಹುಕ್ ಬರುತ್ತೆ. ಆಮೇಲೆ ಇದು ಬಂದು ಫೂಟ್ ಬರುತ್ತೆ, ಅಂದರೆ ಇದು ಪ್ರೆಸರ್ ಫೂಟ್, ಅಂದರೆ ಫೂಟ್ ಅದನ್ನು ನಾವು ಇದು ಒಂದು ಕೂಡ ಹಾಕೋಬೋದು, ಎರಡು ಕೂಡ ಹಾಕೋಬೋದು, ಅಂದರೆ ಒಂದು ಸೈಡ್ದು ಕೂಡ ಫಿಕ್ಸ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಬಂದು ಹಲ್ಪಟ್ಟಿ ಕೂಡ ಇರುತ್ತೆ, ಇಲ್ಲಿ ನೋಡ್ತಾ ಇರ್ಬೋದು. ನನಗೆ ಎಷ್ಟು ಗೊತ್ತಾ ಅಷ್ಟು ಹೇಳ್ತಾ ಇದ್ದೀನಿ, ನನಗೆ ಫುಲ್ ಡೀಟೇಲಾಗಿ ಗೊತ್ತಿಲ್ಲ. ಇಲ್ಲೊಂದು ಸ್ಕ್ರೂ ಇದೆ ನೋಡಿ, ಇದನ್ನ ಬಿಚ್ಚಿಬಿಟ್ಟು ಇದು ಒಂದು ಕಡೆ ಕೂಡ ಮಾಡ್ಕೋಬೋದು. ಅಂದರೆ ಇದು ಫೋಟ್ ಏನಿದೆ ಎರಡು ಸೈಡ್ ಇದೆಯಲ್ಲ, ಇದು ಇದನ್ನ ಒಂದು ಸೈಡ್ದು ಕೂಡ ಹಾಕೋಬೋದು. ನಾವು ಈ ವರ್ಕ್ ಆಗಿರೋ ಅಂಥ ಬ್ಲೌಸು ಮತ್ತು ಪೈಪಿಂಗ್ ಕೊಡೋದಕ್ಕೆ ಅವಾಗೆಲ್ಲಾನು ನಮಗೆ ಒಂದು ಸೈಡ್ದು ಯೂಸ್ ಆಗುತ್ತೆ. ಆಮೇಲೆ ಇದು ಈ ಹುಕ್ಕೇನಿರುತ್ತೆ ಅಲ್ವಾ, ಇದು ನಾವು ಓಪನ್ ಮಾಡಿಬಿಟ್ಟು ನಾವು ನೀಡಲ್ನ ಫಿಕ್ಸ್ ಮಾಡ್ಕೊಳ್ಳೋದಕ್ಕೂ ತೆಗಿಯೋದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇವೆಲ್ಲಾನು ಥ್ರೆಡ್ ಥ್ರೆಡ್ ಹಾಕೋದಕ್ಕೆ ಅಂತ ಇರುತ್ತೆ, ಥ್ರೆಡ್ ಹುಕ್ಕುಗಳು ಇವೆಲ್ಲ ಅಷ್ಟೇ. ಇದು ಟೆನ್ಷನ್ನು, ಇದನ್ನು ಕೂಡ ಅಷ್ಟೇ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನಾವು ಫಿಟ್ ಮಾಡ್ಕೋಬೇಕು. ಅಂದರೆ ಒಂದು ಲೆಂತ್ಗೆ ದಾರ ಟೈಟು ಲೂಸ್ ಮಾಡ್ಕೊಳ್ಳೋದಕ್ಕೆ ನಮಗಿದು ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು ಇದಿರುತ್ತೆ, ಇದು ಅಷ್ಟೇ ಪ್ರೆಸರ್ ಫುಟ್ ಏನಿರುತ್ತಲ್ವ, ಇದನ್ನು ಎತ್ತೋದಕ್ಕೂ ಮತ್ತು ಇಳಿಸೋದಕ್ಕೆ ಹೆಲ್ಪ್ ಆಗುತ್ತೆ ನಮಗೆ. ಈಗ ಬಟ್ಟೆ ಸ್ಟಿಚ್ ಮಾಡುವಾಗ ಮೇಲ್ಭಾಗ ತೆಗಿಯೋದಕ್ಕೂ ಇಳಿಸೋದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಬಂದು ಇದೆಲ್ಲ ಕೂಡ ಅಷ್ಟೇ ಥ್ರೆಡ್ ಹಾಕೊಳ್ಳೋದಕ್ಕೆ. ಆಮೇಲೆ ಇಲ್ಲಿ ಇದು ಸ್ಟಿಚ್ಚು, ನಮಗೆ ಎಷ್ಟು ಬೇಕು ಸೈಜು ಸ್ಟಿಚ್ಚು ಹೊಲಿಗೆ ಬರುತ್ತಲ್ಲ, ಆ ಹೊಲಿಗೆ ಸಣ್ಣ ಮತ್ತು ದಪ್ಪ ಇಕ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಇದು ಬಂದು ರಫ್ ಹೊಡಿಯೋದಕ್ಕೆ, ನಾವೀಗ ಹೊಲಿತಾ ಇರ್ತೀವಿ ಮಷೀನಲ್ಲಿ, ಆಗ ರಫ್ ಹೊಡಿಬೇಕು ಅಂದರೆ ಇದನ್ನ ಈ ರೀತಿ ಪ್ರೆಸ್ ಮಾಡಿದರೆ ರಫ್ ಬರುತ್ತೆ ಈ ರೀತಿ ಅಲ್ಲಿ ಪಾರ್ಟ್ಸುಗಳು. ನೆಕ್ಸ್ಟ್ ಇಲ್ಲಿ ಕೇಸು ಬಾಬಿನೆಲ್ಲ ಕೆಳಗಡೆ ಬರುತ್ತೆ, ಓಪನ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಫಿಕ್ಸ್ ಮಾಡಿರ್ತೀವಿ, ಇಲ್ಲಿ ತಗೋಬೋದು. ಇದನ್ನ ಫಿಕ್ಸ್ ಮಾಡಿರ್ ನೋಡಿ ಒಂದು ಸೌಂಡ್ ಬರುತ್ತೆ, ಕೇಳಿಸ್ತು ಅನ್ಕೊಂತೀನಿ. ಇನ್ನೊಂದು ಸರಿ ತೋರಿಸ್ತೀನಿ. ಈಗ ನೋಡಿ ಓಪನ್ ಮಾಡಿದ್ದೀನಿ ನಾನು. ಇದನ್ನ ನೋಡಿ ಈ ರೀತಿ ಹಾಕಿದಾಗ ಈ ಥರ ಟಕ್ ಅಂತ ಒಂದು ಸೌಂಡ್ ಬರುತ್ತೆ. ಈ ರೀತಿ ಹಾಕಿದಾಗ ಅದು ಟೈಟಾಗಿ ಕೂತಿರುತ್ತೆ. ಇವೆಲ್ಲ ಪ್ಲೇಟುಗಳು, ಇವು ಕೂಡ ಎಲ್ಲಾನು ಕಂಪಲ್ಸರಿ ಇರಬೇಕು. ನೀಟಾಗಿದು ಬಟ್ಟೆ ಹೋಗಬೇಕು ಅಂದರೆ ಈ ಪ್ಲೇಟ್ಸ್ ಎಲ್ಲಾನು ನೀಟಾಗೇ ಇರಬೇಕು. ಹಾಗೆ ಯಾವಾಗಲೂ ಆಯಿಲಿಂಗ್ ಮಾಡ್ತಾ ಇರಬೇಕು ಮಷಿನ್ಗೆ, ಇಲ್ಲಾಂದರೆ ಅದು ಸ್ವಲ್ಪ ಒಳಗಡೆ ಪಾರ್ಟ್ಸ್ ಎಲ್ಲ ಏನಿರುತ್ತೆ ಅದೆಲ್ಲ ರಫ್ ಹಿಡಿಯುತ್ತೆ. ಹಾಗಾಗಿ ಯಾವಾಗಲೂ ಕೂಡ ಅಷ್ಟೇ ನಾವು ತುಂಬ ಯೂಸ್ ಮಾಡ್ತೀವಿ ಅಂದರೆ ನಮ್ಗೆ ಆಯಿಲಿಂಗ್ದು ಮಾರ್ಕ್ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಅಲ್ಲೆಲ್ಲಾನು ಆಯಿಲ್ ಹಾಕ್ಬಿಟ್ಟು ಯೂಸ್ ಮಾಡ್ಕೋಬೇಕು. ಹಾಗೆ ನಿಮಗೆ ಹೊಲಿಗೆ ಟೈಟು ಲೂಸು ಎಲ್ಲ ಬರ್ತಾ ಇದೆ ಅಂದರೆ ನೋಡಿ, ಮೇಲ್ಭಾಗ ಹೊಲಿಗೆ ಟೈಟು ಲೂಸ್ ಬರ್ತಾ ಇದೆ ಅಂದರೆ ಇಲ್ಲಿ ಟೆನ್ಷನ್ ಇರುತ್ತಲ್ಲ, ಇದರಲ್ಲಿ ನಾವು ಸ್ವಲ್ಪ ಅದನ್ನು ವೇರಿಯೇಷನ್ ಅಂದರೆ ಸ್ವಲ್ಪ ಲೂಸು ಟೈಟ್ ಮಾಡ್ಕೊಳ್ಳೋದ್ರ ಮೂಲಕ ಸರಿ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಕೆಳಗಡೆ ಇದೇನಿದೆಯಲ್ಲ ಕೆಳಗಡೆ ಕೇಸು ಬಾಬಿನೂ ಅಲ್ಲೂ ಕೂಡ ಅಷ್ಟೇ ಲೂಸು ಟೈಟ್ ಬರ್ತಾ ಇದೆ ಅಂದರೆ ಅದರಲ್ಲೂ ಕೂಡ ಅಷ್ಟೇ ಸ್ಕ್ರೂ ಎಲ್ಲ ಇರುತ್ತೆ, ಅಲ್ಲಿ ಅದರಲ್ಲಿ ಸ್ವಲ್ಪ ಸರಿ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಇದ್ರ ಬಗ್ಗೆ ತಿಳ್ಕೊಂಡ್ರೆ ಸಾಕು, ಸ್ಟಿಚಿಂಗ್ ಕಲ್ತಿದ್ರು ಸಾಕು, ನಾವು ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದು ಮಷಿನ್ನ. ನೆಕ್ಸ್ಟ್ ಬಂದು ಇಲ್ಲಿ ಮೋಟರ್ ಕೂಡ ನೋಡಿ ಪೆಡಲ್ ಇದೆ. ಪೆಡಲ್ಗೆ ಕರ್ ಎರಡು ವೈರ್ ಇದೆ ನೋಡಿ, ಒಂದು ಮೋಟರ್ ಕೊಟ್ಟಿದ್ದೀನಿ, ಇನ್ನೊಂದು ಕರೆಂಟ್ಗೆ ಕಲೆಕ್ಷನ್ ಕೊಟ್ಟಿದ್ದೀನಿ. ಇದರಿಂದ ನಾವು ಮೋಟರ್ ಕೂಡ ಮಾಡ್ಕೋಬೋದು. ವೀಲ್ ಕೂಡ ಇರುತ್ತೆ, ಬೇಕು ಅಂದರೆ ಇದರಲ್ಲೂ ಕೂಡ ನಾವು ರನ್ ಮಾಡ್ಕೋಬೋದು. ಹಾಗೆ ಇಲ್ಲಿ ನೋಡಿ ಟೆನ್ಷನ್ ಫೂಟ್ ಇರುತ್ತಲ್ಲ, ಆ ಫೂಟ್ನ ಎತ್ತೋದಕ್ಕೆ ಅಂತ ಇಲ್ಲೂ ಕೂಡ ಇರುತ್ತೆ. ಈಗ ನಾವು ಬಟ್ಟೆ ಹೊಲಿತಾ ಇರ್ತೀವಿ, ಈ ಕಾಲಲ್ಲೇ ಇದನ್ನು ತೊಡೆ ಇರುತ್ತಲ್ಲ, ತೊಡೆಗೆ ಹಿಂಗೆ ಮೇಲೆತ್ತಿರೆ ಅದು ಫುಟ್ ಇದು ಎತ್ತು ಮೇಲೆ ಬರುತ್ತೆ, ಆ ಥರ ಇರುತ್ತೆ. ಬಟ್ ಇದು ನನ್ನರಲ್ಲಿ ಫಿಕ್ಸ್ ಮಾಡ್ಕೊಂಡಿಲ್ಲ ನಾನು. ಫಿಕ್ಸ್ ಮಾಡಿಸ್ಕೊಳ್ಳೋಣ ಅಂತ ಅನ್ಕೊತೀನಿ, ಬಟ್ ನನಗದು ಆಗಿಲ್ಲ. ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು ನೋಡಿ, ಇದಿದೆ. ಇದು ಈ ಥರ ಎದೊಳುತ್ತೆ ನಾವು ಇದು ಮಾಡಿದಾಗ. ಟೈಟ್ ಇಲ್ಲ, ಇದು ಟೈಟ್ ಮಾಡಿಸಿದ್ರೆ ಸರಿ ಹೋಗುತ್ತೆ. ಇಲ್ಲಿ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಫಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು, ಬಟ್ ನನಗೆ ಫಿಕ್ಸ್ ಮಾಡ್ಕೊಂಡಿಲ್ಲ ನಾನು. ಇಲ್ಲೇ ಮಾಮೂಲಿ ಕೈಯಲ್ಲೇ ಎತ್ತುತ್ತೀನಿ. ಬಟ್ ಇದ್ರೆ ಇದ್ದರೆ ತುಂಬ ಒಳ್ಳೆಯದು. ಈಗೆಲ್ಲ ಆಲ್ಮೋಸ್ಟ್ ಪವರ್ ಮಿಷಿನ್ ಎಲ್ಲ ಬರುತ್ತಲ್ಲ, ಅದರಲ್ಲೆಲ್ಲ ಆಲ್ಮೋಸ್ಟ್ ಈ ಥರ ಇರುತ್ತೆ. ಅವ್ರು ಇಲ್ಲಿ ಈ ಥರ ಪ್ರೆಸ್ ಮಾಡಿ ಎತ್ತೋದೇ ಬೇಡ ಫುಡ್ನ. ಇಲ್ಲಿ ಬ್ಯಾಕ್ ಸೈಡ್ ಹಿಂಗೆ ಎತ್ತುತ್ತೀವಲ್ಲ, ಇಲ್ಲಿ ಎತ್ತೋದೇ ಬೇಡ, ಅಲ್ಲೇ ಕಾಲಲ್ಲೇ ಎತ್ಕೋಬೋದು, ಆ ಥರ ಇರುತ್ತೆ. ಹಾಗೆ ನನಗೆ ರಫ್ ಹೊಡಿಯೋದು ಕೂಡ ಅಷ್ಟೇ, ಎಲ್ಲ ಮಷೀನಲ್ಲೂ ಇರೋದಿಲ್ಲ, ಇದರಲ್ಲಿದೆ. ನನಗೆ ಎಷ್ಟೊಂದು ದಿವಸ ಆದರೂ ಗೊತ್ತೇ ಇಲ್ಲ ಇದು ರಫ್ ಹೊಡಿಯೋದಿದೆ ಅಂತ. ಆಮೇಲೆ ಒಂದ್ಸರಿ ಸರ್ವಿಸಿಂಗ್ ಕೊಟ್ಟಾಗ ಅಲ್ಲಿ ಅವರು ಸ್ಟಿಚ್ ಮಾಡಿ ತೋರಿಸೋವಾಗ ಅವ್ರು ರಫ್ ಹೊಡಿಯೋದು ನೋಡಿಬಿಟ್ಟು ಹೌದಾ ಇದೇನು ಅಂತ ಕೇಳಿದಾಗ ಅವ್ರು ಹೇಳ್ಕೊಟ್ರು. ಹಾಗಾಗಿ ಕೆಲವೊಂದು ಹೇಳ್ತೀನಲ್ಲ, ಅಷ್ಟೊಂದು ನನಗೂ ಗೊತ್ತಿರೋದಿಲ್ಲ. ಬಟ್ ಈಗ ಆಲ್ಮೋಸ್ಟ್ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀನಿ. ತಿಳ್ಕೊಂಡು ಡೈಲಿ ಆಲ್ಮೋಸ್ಟ್ ಸ್ಟಿಚ್ ಮಾಡ್ತಾ ಇರ್ತೀನಿ ಯಾವಾಗಲೂ ಕೂಡ. ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲೇ ಬಟ್ಟೆ ಎಲ್ಲ ಹೊಲಿತೀರಾ ಅನ್ನೋರು ಈ ಥರ ಮಿಷಿನ್ನ ತಗೋಬೋದು ಆರಾಮಾಗೆ. ನೆಕ್ಸ್ಟ್ ಈಗ ನಾನು ನೋಡಿ ನೀಡಲ್ನ ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಸ್ಕ್ರೂ ಡ್ರೈವರ್ ಇರುತ್ತಲ್ಲ, ಈ ಥರದನ್ನ ತಗೋಬೇಕು ನಾವು. ಟೆಸ್ಟರು ಬರುತ್ತಲ್ಲ, ಅದು ತೊಗೊಂಡ್ರು ಕೂಡ ಓಕೆ. ಇಲ್ಲೊಂದು ಹುಕ್ ಇರುತ್ತೆ ನೋಡಿ, ಈ ಹುಕ್ನ ನಾವು ನೀಟಾಗಿ ಬಿಚ್ಚಬೇಕು. ಈ ಹುಕ್ನ ನಾವು ಸ್ವಲ್ಪ ಲೂಸ್ ಮಾಡಿ ಸಾಕು ನಮಗೆ. ಆ ನೀಡಲ್ ಏನಿರುತ್ತೆ ಆ ನೀಡಲು ಕೆಳಗಡೆ ಬರುತ್ತೆ. ಇದಕ್ಕೆ ನೀಡಲ್ ಬಂದು ನೋಡಿ, ಇದು ಫುಲ್ ರೌಂಡ್ ಇರುತ್ತೆ. ಝೂಮ್ ಹಾಕಿದ್ದೀನಿ ಹಂಗಾಗಿ. ಇದಕ್ಕೆ ನೀಡಲ್ ನೋಡಿ ಫುಲ್ ರೌಂಡ್ ಶೇಪ್ ಇರುತ್ತೆ. ಈ ಥರ ನೀಡಲ್ನ ನಾವು ಯೂಸ್ ಮಾಡಬೇಕು. ಅದು ತೋರಿಸ್ತೀನಿ ನನಗೂ ಎಷ್ಟನೇ ನಂಬರು ಏನು ಅಂತ ಇಲ್ಲ. ಈ ಕಡೆ ಒಂದು ಸೈಡು ಚಪ್ಪಟೆ ಇರುತ್ತೆ ಮಾಮೂಲಿ ಚಿಕ್ಕ ಮಿಷಿನ್ಗೆಲ್ಲ, ಬಟ್ ಇದು ಫುಲ್ ರೌಂಡ್ ಇರುತ್ತೆ. ಈ ಥರ ನೀಡಲ್ನ ಇದಕ್ಕೆ ಯೂಸ್ ಮಾಡಬೇಕು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಕೆಳಗಡೆ ಭಾಗ ಚಪ್ಪಟೆ ಇರುತ್ತೆ, ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸೈಡ್ ಕೆಳಗಡೆ ಭಾಗ ಚಪ್ಪಟೆ ಇರುತ್ತೆ, ಅದು ಬಂದು ನಮ್ಮ ಬಲಗಡೆ ಬರಬೇಕು. ಈ ಚಪ್ಪಟೆ ಏನಿದೆಯಲ್ಲ ಇದು ಬಲಗಡೆ ಬರಬೇಕು. ಈ ರೀತಿ ನೋಡಿಬಿಟ್ಟು ನಾವು ಫಿಕ್ಸ್ ಮಾಡ್ಕೋಬೇಕು. ಹಾಗೆ ಹೋಲ್ ಏನಿದೆ ಆ ಹೋಲ್ ಈ ರೀತಿ ಹಿಂಗೆ ಅಡ್ಡಡ್ಡ ಇರಬೇಕು. ಈ ಕಡೆಯಿಂದ ದಾರ ಎಸೆದು ನಾವು ಈ ಕಡೆಯಿಂದ ತಗೊಳ್ಳೋದಕ್ಕೆ ಈಸಿ ಆಗಬೇಕು, ಆ ರೀತಿ ಇರಬೇಕು. ನಾವು ಮೊದಲು ನೀಡನ್ನು ನೀಟಾಗಿ ಫಿಕ್ಸ್ ಮಾಡಿಕೊಂಡ್ರೆ ಹೊಲಿಗೆ ಕೂಡ ನೀಟಾಗಿ ಬರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ನೀಡಲ್ನ ಕರೆಕ್ಟಾಗಿ ಫಿಕ್ಸ್ ಮಾಡಲಿಲ್ಲ ಅಂದರೆ ಹೊಲಿಗೆ ಕೂಡ ಪ್ರಾಬ್ಲಮ್ ಆಗುತ್ತೆ.
ನೋಡಿ, ಇದು ಫಿಕ್ಸ್ ಆದಮೇಲೆ ಸ್ವಲ್ಪ ಟೈಟ್ ಮಾಡ್ಕೊಳ್ಳೋದು. ನೋಡಿ, ಇದೇನಿದೆ ಚಪ್ಪಟೆ, ಇದು ಈ ಕಡೆ ಬಂದಿದೆ. ಈ ರೀತಿ ಫಿಕ್ಸ್ನ ಮಾಡ್ಕೋಬೇಕು ನಾವು. ನೋಡಿ, ಈ ರೀತಿ ಟೈಟ್ ಮಾಡಬೇಕು. ಮಾಡಿಬಿಟ್ಟು ಟೈಟ್ ಮಾಡಿ ಒಂದ್ಸರಿ ನೋಡಿ ಈ ರೀತಿ ವೀಲಲ್ಲಿ ನಾವು ಹಾಕಿಸ್ಬೇಕು, ಆಡಿಸ್ಬೇಕು. ಅದು ನಮಗೆ ನೀಟಾಗಿ ಹೋಲ್ ಒಳಗಡೆ ಹೋಗ್ತಿದೆ ಇಲ್ಲ ಅಂತ ಗೊತ್ತಾಗುತ್ತೆ. ಸೈಡ್ಗಿತ್ತು ಅಂದರೆ ಅವಾಗೆ ನಾವು ಅದನ್ನು ಮತ್ತೆ ಕರೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಬಾಬಿನೂ ಮತ್ತು ಕೇಸ್ ಕೂಡ ತೋರಿಸ್ಕೊಡ್ತೀನಿ. ನೋಡಿ, ಇದು ಬಂದು ಕೇಸು, ಇದು ಬಂದು ಬಾಬಿನು. ಬಾಬಿನ್ಗೆ ಥ್ರೆಡ್ ನೋಡಿ ಎಷ್ಟು ನೀಟಾಗಿ ಅಂದರೆ ನೀಟಾಗಿ ಸುತ್ತಿರಬೇಕು ಬಾಬಿನ್ಗೆ ಥ್ರೆಡ್ಡು. ನಾವು ಯಾ ಆ ಕಡೆ ಈ ಕಡೆ ಎಲ್ಲ ಹೋಗ್ಬಾರ್ದು, ಸುಕ್ಲಾಗೋದು ಈ ಥರದ್ದೆಲ್ಲ ಏನೂ ಆಗಬಾರ್ದು. ನೀಟಾಗಿ ಈ ರೀತಿ ಇರಬೇಕು ಬಾಬಿನ್ಗೆ ಥ್ರೆಡ್ಡು. ಈ ರೀತಿ ನೀಟಾಗ ಈ ರೀತಿ ನೀಟಾಗಿ ಸುತ್ತಿದಾಗ ನಮಗೆ ದಾರ ಕೂಡ ಅಷ್ಟೇ ನೀಟಾಗಿ ತಗೊಳುತ್ತೆ. ಇದು ಕೇಸು ನೋಡಿ ಈ ರೀತಿ ಇರುತ್ತೆ. ಇದು ಸ್ವಲ್ಪ ಹೈ ಮಿಷಿನ್ನು, ಹಾಗಾಗಿ ಈ ರೀತಿ ಬಂದಿದೆ. ಮಾಮೂಲಿ ಮಷಿನ್ಗೆಲ್ಲ ಸ್ವಲ್ಪ ಇನ್ನೂ ದಪ್ಪ ಇರುತ್ತೆ, ಸಣ್ಣ ಇರುತ್ತೆ, ಇಷ್ಟರ್ವ ಇರೋದಿಲ್ಲ, ಸಣ್ಣ ಇರುತ್ತೆ. ನಾನು ಜಿಗ್ಜಾಗ್ ಮಿಷಿನ್ ಹಾಕಿದ್ದೀನಲ್ಲ ಅದು ಬೇರೆ, ಅದು ಬೇಸಿಕ್ ಮಾಡಲ್ ಮಷಿನ್ನು. ಇದು ಸ್ವಲ್ಪ ಕ್ವಿಕ್ ಸ್ಟಿಚ್ ಮಿಷಿನ್ನು. ಹಾಗಾಗಿ ನೋಡಿ ಈ ರೀತಿ ಕೇಸ್ನ ಇದಕ್ಕೆ ಯೂಸ್ ಮಾಡೋದು ನಮ್ ನಿಮಗೆ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಇದೆ. ನಿಮ್ಗೆ ಇದ್ರದ್ದು ಫೋಟೋಸ್ ಎಲ್ಲ ಬೇಕು ಅಂದರೆ ಬೇಕಾದ್ರೆ ಕೇಳಿ, ಕಮ್ಯುನಿಟಿ ಪೋಸ್ಟೆಲ್ಲ ಹಾಕ್ತೀನಿ. ನೋಡಿ ಇದು ಸಾರಿ ನೋಡಿ ಈ ರೀತಿ ನೀಟಾಗಿ ಸುತ್ತಿರ್ತೀವಲ್ವ, ಈ ಥ್ರೆಡ್ ಏನಿದೆ ಇದು ನಮ್ಮ ಸೈಡ್ ಇರಬೇಕು. ಈಗ ನೋಡಿ ನಮ್ಮ ಕಡೆ ಬರ್ತಾ ಇರಬೇಕು, ಈ ರೀತಿ ಇಟ್ಕೋಬೇಕು. ಕೇಸ್ ನೋಡಿ, ಕೇಸ್ನು ಅಷ್ಟೇ ನೋಡಿ ಈ ರೀತಿ ಈ ಕಡೆ ಹಿಂಗೆ ಫಿಕ್ಸ್ ಮಾಡೋದಕ್ಕೆ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಹಿಂಗೆ ಒಳಗಡೆ ಹಾಕ್ಬಿಟ್ಟು ಇದು ನಮ್ಮ ಸೈಡು ಎಳ್ಕೋಬೇಕು. ಈ ರೀತಿ ಇರ್ಬೇಕು ದಾರ. ಇಲ್ಲಿ ಒಂದು ಹೋಲ್ ಇದೆ ನೋಡಿ, ಇಲ್ಲಿ ಆ ಹೋಲ್ ಒಳಗಡೆಯಿಂದ ಎಳ್ಕೊಂಡು ಇಲ್ಲಿ ಹಿಂಗೆ ತಗೋಬೇಕು. ನೋಡಿ ಹಿಂಗೆ ಫ್ರೀಯಾಗಿ ಬರಬೇಕು ದಾರ, ತುಂಬ ಟೈಟ್ ಕೂಡ ಇರಬಾರ್ದು, ತುಂಬ ಲೂಸ್ ಕೂಡ ಇರಬಾರ್ದು. ಈ ರೀತಿ ಫ್ರೀಯಾಗಿ ಬರೋ ರೀತಿ ಇರ್ಬೇಕು ದಾರ. ಒಂದು ಸ್ವಲ್ಪ ಉದ್ದ ದಾರನ ಬಿಟ್ಬಿಟ್ಟು ನೀವು ಇದನ್ನು ಫಿಕ್ಸ್ ಮಾಡಬೇಕು ಕೆಳಗಡೆ. ನಾನು ಆಲ್ರೆಡಿ ತೋರಿಸ್ಕೊಟ್ನಲ್ಲ, ನೀವು ಮೇಲಿಂದ ಮಾಡೋದಕ್ಕಾಗೋದಿಲ್ಲ, ಇದನ್ನು ಕೆಳಗಡೆಯಿಂದನೇ ಮಾಡಬೇಕು. ಇಲ್ಲಿ ಓಪನ್ ಮಾಡಿ ನಿಮಗೆ ತೋರಿಸಿದ್ದೀನಿ ಆಲ್ರೆಡಿ. ಈ ರೀತಿ ಮಾಡಿಬಿಟ್ಟು ಇಲ್ಲಿ ಫಿಕ್ಸ್ ಮಾಡಿದಾಗ ನಮಗೆ ಟಕ್ ಅಂತ ಸೌಂಡ್ ಬರುತ್ತೆ. ನೋಡಿ ಟಕ್ ಅಂತ ಸೌಂಡ್ ಬರುತ್ತೆ. ಆ ರೀತಿ ಸೌಂಡ್ ಬಂದರೆ ಇದು ನೀಟಾಗಿ ಫಿಕ್ಸ್ ಆಗಿದೆ ಅಂತ. ನೆಕ್ಸ್ಟ್ ಈ ಮಷಿನ್ಗೆ ದಾರನ ಯಾವ ರೀತಿ ಏರ್ಸೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇದೊಂದು ಇರುತ್ತೆ ಇಲ್ಲಿ ಕಂಬಿ ಥರ. ಇದಕ್ಕೆ ಮೊದಲು ನಾವು ದಾರನ ಹಾಕೋಬೇಕು.
ಮೊದಲು ನೋಡಿ, ಇದಕ್ಕೆ ದಾರನ ಏರಿಸ್ಕೊಂಡು ಹಿಂಗೆ ಲಾಕ್ ಮಾಡ್ಕೋಬೇಕು. ಯಾವುದೇ ರೀತಿ ಅದು ಸೈಡ್ಗೆ ಹೋಗೋದಿಲ್ಲ, ದಾರ ಹಾಗೆ ಟೈಟಾಗಿರುತ್ತೆ. ಮೊದಲು ಇಲ್ಲಿದೆ ನೋಡಿ ಇವು, ಇದಕ್ಕೆ ಫಸ್ಟ್ನೇದಕ್ಕೆ ಏರಿಸ್ಕೋಬೇಕು ಈ ರೀತಿ ದಾರನ ಈ ರೀತಿ ಹಾಕೊಂಡು. ಆಮೇಲೆ ಟೆನ್ಷನ್ ಇರುತ್ತಲ್ಲ, ಈ ಟೆನ್ಷನಲ್ಲಿ ಮಧ್ಯೆ ಹೋಲ್ ಇಲ್ಲಿ ಗ್ಯಾಪ್ ಇರುತ್ತೆ. ನಾನು ನಿಮ್ಗೆ ಹತ್ರದಲ್ಲಿ ತೋರಿಸ್ತೀನಿ ನೋಡಿ. ಟೆನ್ಷನ್ ಏನಿದೆಯಲ್ಲ, ಇಲ್ಲಿ ಎರಡು ಪ್ಲೇಟ್ ಇರುತ್ತೆ. ಆ ಪ್ಲೇಟ್ ಒಳಗಡೆ ಈ ರೀತಿ ಆ ಪ್ಲೇಟ್ ಏನಿರುತ್ತೆ ಆ ಪ್ಲೇಟ್ ಒಳಗಡೆ ದಾರನ ಏರಿಸ್ಕೋಬೇಕು. ನೀವೇನಿಲ್ಲ, ಈ ರೀತಿ ಹಾಕ್ಕೊಂಡು ಹಿಂಗೆ ಎಳ್ಕೊಂಡ್ರೆ ಸಾಕು, ಬರುತ್ತದೆ. ಈ ಪ್ಲೇಟ್ ಒಳಗಡೆ ದಾರನ ಹಾಕೋಬೇಕು. ನೆಕ್ಸ್ಟ್ ಇದಾದ್ಮೇಲೆ ಇಲ್ಲಿ ನೋಡಿ, ಇದು ಕೂಡ ಅಷ್ಟೇ ಥ್ರೆಡ್ ಬಾರ್ ಅಂತಾನೆ ಇರುತ್ತೆ, ಅಂದರೆ ದಾರ ಏರಿಸ್ಕೊಳ್ಳೋದಕ್ಕೆ ಅಂತಾನೆ ಇರ್ತವೆ ಇವು. ಇವಕ್ಕೂ ಕೂಡ ಈ ರೀತಿ ಹಾಕೋಬೇಕು. ಮೇಲ್ಭಾಗ ಇದೆಯಲ್ಲ, ಇದಕ್ಕೆ ಏರಿಸ್ಕೋಬೇಕು. ನೆಕ್ಸ್ಟ್ ಇದಾದ್ಮೇಲೆ ಈ ಕಡೆ ಒಂದಿದೆ ನೋಡಿ, ಇದಕ್ಕೆ ಹಾಕೋಬೇಕು. ಇದು ಆದ್ಮೇಲೆ ಆಮೇಲೆ ಸೂಜಿಗೆ ಲಾಸ್ಟಲ್ಲಿ ಸೂಜಿಗೆ ಏರಿಸ್ಕೋಬೇಕು. ಸೂಜಿಗೆ ನಿಮಗೆ ಕಾಣೋದಿಲ್ಲ ಏರಿಸ್ಕೊಳ್ಳೋದಕ್ಕೆ, ಕೆಲವೊಬ್ರು ತುಂಬಾನೇ ಕಷ್ಟ ಆಗುತ್ತೆ. ಆ ಥರದವ್ರಿಗೆಲ್ಲ ಕೆಲವೊಂದು ಉಕ್ಸ್ ಥರ ಬಂದಿದ್ದಾವೆ, ಆರಾಮಾಗಿ ಸೂಜಿನ ಹಾಕೋಬೋದು, ದಾರನ ಹಾಕೋಬೋದು. ಆ ಥರದ್ದು ಬಂದಿದೆ, ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡಿ, ಸೂಜಿಗೆ ಬಂತು. ನೆಕ್ಸ್ಟ್ ಈಗ ನೋಡಿ, ಕೆಳಗಡೆ ದಾರ ಕೂಡ ನೋಡಿ ಒಂದ್ಸರಿ ಇನ್ನೊಂದ್ಸರಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಒಂದ್ಸರಿ ನಾವು ಬಾಬಿನ ಈ ರೀತಿ ಹಿಂಗೆ ಎಳ್ಕೊಂಡ್ರೆ ನೋಡಿ, ಆ ದಾರ ಏನಿರುತ್ತೆ ಆ ದಾರದ ಮೇಲ್ಭಾಗ ಕೆಳಗಡೆ ಬಾಬಿನ ದಾರನ ಎತ್ಕೊಳ್ಳುತ್ತೆ. ನೋಡಿ, ಈಗ ಕೆಳಗಡೆ ಬಾಬಿನ ದಾರ ಬ್ಲೂ ಇದೆ, ಮೇಲೆ ಗ್ರೀನ್ ಇದೆ, ನೀಟಾಗಿ ಎರಡು ಕೂಡ ಬಂದಿದೆ. ಈಗ ನಾನು ರನ್ ಮಾಡೋದು ಹೇಗೆ ಅಂತ ಕೂಡ ತೋರಿಸ್ತೀನಿ. ಈಗ ಮೊದಲು ಕಲೆಕ್ಷನ್ನ ಕೊಟ್ಟಿದ್ದೀನಿ. ಕಲೆಕ್ಷನ್ ಕೊಟ್ಟಿದ್ದಾದಮೇಲೆ ನೋಡಿ, ಒಂದು ಬಟ್ಟೆನ ತಗೊಂಡಿದ್ದೀನಿ ಸುಮ್ಮನೆ. ಇದು ಬಟ್ಟೆಗೆ ಸೈಡಲ್ಲಿ ಹೊಲಿದು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಬಟ್ಟೆ ಇರುತ್ತೆ ಅಂದ್ಕೊಳ್ಳಿ. ನಿಮಗೆ ಯಾವ ರೀತಿ ಬೇಕು ಅಂದ್ರೆ ಆ ರೀತಿ ಹೊಲ್ಕೋಬೋದು. ಏನಿಲ್ಲ, ಇದು ಫುಟ್ ಇರುತ್ತಲ್ಲ, ಫುಟ್ನ ಈ ರೀತಿ ಎತ್ತಬೇಕು. ಎತ್ತಿ ಕೆಳಗಡೆ ಹಾಕ್ಬಿಟ್ಟು ಕೆಳಗಡೆ ಮೋಟರ್ ಇದೆಯಲ್ಲ, ಅದು ನಿಧಾನಕ್ಕೆ ರನ್ ಮಾಡ್ಕೊಂಡು ಹೋಗ್ಬೇಕು. ನೋಡಿ ಅಷ್ಟೆ. ನೋಡಿ, ಹೊಲಿಗೆ ಬಂದಿದೆ, ಈ ರೀತಿ ಬರುತ್ತೆ. ಇದು ದಾರ ಕೂಡ ನಿಮಗೆ ಗೊತ್ತಾಗುತ್ತೆ. ಇದು ಸ್ವಲ್ಪ ದೊಡ್ಡ ಇದೆ ಹೊಲಿಗೆ, ಟೈಟ್ ಮಾಡ್ಕೋಬೇಕು. ಇಷ್ಟು ಸ್ವಲ್ಪ ದೊಡ್ಡ ದೊಡ್ಡ ಹೊಲಿಗೆ ಇಡಬಾರ್ದು, ಇನ್ನು ಸಣ್ಣ ಹೊಲಿಗೆ ಇಟ್ಟು ಮಾಡಬೇಕು.
ಕಾಣ್ತಾ ಇದೆ ಅಂತ ಅಂದ್ಕೊಂಡು ನೋಡಿ, ಇದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಇನ್ನೂ ದೊಡ್ಡ ಹೊಲಿಗೆ ಬೇಕು ಅಂದರೆ ನೋಡಿ ಇಲ್ಲಿ ನೋಡಿ ಇಲ್ಲಿ ಚೇಂಜ್ ಮಾಡ್ಕೋಬೇಕು. ಇಲ್ಲಿ ನಾಲ್ಕನೇ ನಂಬರ್ ಇಟ್ಕೋಬೋದು, ಐದಕ್ಕೆ ಇಟ್ಕೋಬೋದು. ಇದೆಲ್ಲ ದೊಡ್ಡ ಹೊಲಿಗೆ ಬರುತ್ತೆ, ತುಂಬ ಲೆಂತಿ ಹೊಲಿಗೆ ಬರುತ್ತೆ. ಸುಮ್ಮನೆ ನೀವು ಏನಾದರೂ ಹಂಗೆ ಹೊಲಿಗೆ ಹಾಕ್ಬಿಟ್ಟು ಮತ್ತೆ ಬಿಚ್ಚಬೇಕು ಅನ್ನೋಕ್ಕೆ ಈ ಥರ ದೊಡ್ಡ ಹೊಲಿಗೆ ಇಟ್ಬಿಟ್ಟು ಹಾಕೋಬೋದು. ನೋಡಿ, ಮೂರು ಹೊಲಿಗೆಗೂ ಕೂಡ ಡಿಫ್ರೆನ್ಸ್ ಇದೆ, ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಮೂರು ಹೊಲಿಗೆಗೂ ಕೂಡ ಡಿಫ್ರೆನ್ಸ್ ಇದೆ. ಇದು ನಾವು ಮಾಮೂಲಿ ಸ್ಟಿಚಿಂಗ್ ಮಾಡೋದಕ್ಕೆಲ್ಲ ಫಸ್ಟ್ ಒನ್ ಇದೆಯಲ್ಲ ಅದು ಇಟ್ಕೊತೀವಿ, ಸೆಕೆಂಡ್ ಒನ್ ಇದೆಯಲ್ಲ ಅದು ಸ್ವಲ್ಪ ಲಾಂಗ್ ಆಯಿತು, ಅದು ಇಟ್ಕೊಂಡ್ರೆ ಬೇಗ ಬಿಚ್ಕೊಳ್ಳುತ್ತೆ. ಥರ್ಡ್ ಒನ್ ಇದೆಯಲ್ಲ ಇದು ಬಂದು ಅದೇ ಸುಮ್ಮನೆ ಏನಾದರೂ ಒಂದೀಗ ಏನಾದರೂ ಬರೋದಿಲ್ಲ, ಫಸ್ಟು ಸ್ಟಾರ್ಟಿಂಗ್ ಟ್ರೈ ಮಾಡ್ತಾ ಇರ್ತೀವಿ, ಆಗ ಈ ಥರ ದೊಡ್ಡ ಹೊಲಿಗೆ ಹಾಕೋಬಿಟ್ಟು ನೋಡಿ ನೀಟಾಗಿ ಬಂತು ಅಂದರೆ ಮತ್ತೆ ಚಿಕ್ಕ ಹೊಲಿಗೆನ ಹಾಕೋಬೋದು. ಈ ರೀತಿ ಮಾಡ್ಕೋಬೋದು. ಇನ್ನೂ ಚಿಕ್ಕ ಹೊಲಿಗೆ ಕೂಡ ಮಾಡ್ಕೋಬೋದು, ತೋರಿಸ್ತೀನಿ ನೋಡಿ. ಇದು ಬಂದು ಎಷ್ಟು ಒನ್ ನಂಬರ್ಗೆ ಇಟ್ಟಿದ್ದೀನಿ. ಒನ್ ನಂಬರ್ಗೆ ಇಟ್ಟಾಗ ನೋಡಿ ಈ ರೀತಿ ಬಂದಿದೆ. ಈ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು. ಹಾಗೆ ರಫ್ ಹೊಡಿಯೋದು ಕೂಡ ತೋರಿಸ್ಕೊಡ್ತೀನಿ ನೋಡಿ. ಹೊಲಿಗೆ ಇಷ್ಟೊಂದು ಇಡಬಾರ್ದು, ನಾವು ಎರಡು ಇಟ್ಕೋಬೇಕು, ಎರಡೂವರೆಗೆ ಇಟ್ಟರೆ ಬೆಟರು. ನೋಡಿ ಈ ರೀತಿ ಹೊಲಿತಾ ಇರ್ತೀವಿ. ಎಡ್ಜಲ್ಲಿ ರಫ್ ಹೊಡಿಬೇಕು ಅಂದರೆ ಇಲ್ಲಿ ನೋಡಿ, ಇದು ರಫ್ ಹೊಡಿಯೋದಕ್ಕೊಂದು ಇದಿರುತ್ತೆ. ಇಲ್ಲಿ ಈ ರೀತಿ ಪ್ರೆಸ್ ಮಾಡಿದಾಗ ಅದು ಹಿಂದಕ್ಕೆ ಹೋಗಿ ಆಟೋಮೆಟಿಕ್ ಅದೇ ಬರುತ್ತೆ. ನೀವು ಯಾವುದೇ ಒಂದು ಹೊಲಿಗೆ ಹಾಕಿ ಸ್ಟಾರ್ಟಿಂಗು ಮತ್ತು ಎಂಡಿಂಗಲ್ಲೆಲ್ಲ ರಫ್ ಹೊಡೆದ್ರೆ ಬೇಗ ಬಿಚ್ಕೊಳ್ಳೋದಿಲ್ಲ ಹೊಲಿಗೆ. ಹಾಗಾಗಿ ನೋಡಿ ಎಷ್ಟೊಂದು ರಫ್ ಬಂದಿದೆ ಅಂತ. ಈ ರೀತಿ ಇದನ್ನು ಪ್ರೆಸ್ ಮಾಡಿ ನಾವು ಮಿಷಿನ್ ರನ್ ಮಾಡ್ತಾ ಮಾಡ್ತಾನೆ ಪ್ರೆಸ್ ಮಾಡಿದರೆ ಅದು ಆಟೋಮೆಟಿಕ್ ಹಿಂದೆ ಹೋಗ್ಬಿಟ್ಟು ಮುಂದೆ ಬರುತ್ತೆ. ಈ ರೀತಿ ರಫ್ ಬಂದಿರುತ್ತೆ. ಇದಿಷ್ಟೇ ಫುಲ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಒಂದು ಸಿಸರ್ ಕೂಡ ಅಷ್ಟೇ, ಚೆನ್ನಾಗಿರೋಂಥ ಸಿಸರ್ನ ನಾವು ಇಟ್ಕೊಂಡಿರ್ಬೇಕು ಯಾವಾಗಲೂ ಕೂಡ ಅಷ್ಟೇ. Okay, thank you for watching. Thank you all.